ಆತ್ಮೀಯ ಬಂಧುಗಳೇ, ನಾನು ಕುಂಚೂರ್ ಕಲೀಂ. ಸತತ ಅಭ್ಯಾಸ, ಕಠಿಣ ಪರಿಶ್ರಮ, ಆತ್ಮಸ್ಥೈರ್ಯ ಹೊಂದಿದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಮೊನ್ನೆ ಮೊನ್ನೆ ವಿಜಯಪುರದ ಹದಿನೆಂಟರ ಪೋರಿ ಲೋಹದ ಹಕ್ಕಿಯೊಡನೆ ಬಾನಂಗಳಕ್ಕೆ ಯಶಸ್ವಿಯಾಗಿ ಹಾರಾಡಿ ರಾಜ್ಯ ಹಾಗೂ ರಾಷ್ಟ್ರದಲ್ಲೆಲ್ಲ ಮನೆ ಮಾತಾದಳು. ಆ ಪೋರಿಯೇ ವಿಜಯಪುರದ ಸಮೈರಾ ಹುಲ್ಲೂರ್. ಒಂಬತ್ತನೇ ತರಗತಿ ಓದುತ್ತಿದ್ದಾಗಲೇ ಬಾನಂಗಳದಲ್ಲಿ ಹಕ್ಕಿಯಂತೆ ಹಾರಾಡಬೇಕು ಎಂಬ ಕನಸು ಕಾಣುತ್ತಿದ್ದ ಸಮೈರಾ ಹುಲ್ಲೂರ್ ಪಿಯುಸಿ ಮುಗಿದ ತಕ್ಷಣ ದೆಹಲಿಯ ಕಾರವಾರ ಏವಿಯೇಷನ್ ತರಬೇತಿ ಕೇಂದ್ರಕ್ಕೆ ಸೇರಿಕೊಂಡಾಗ ಆಕೆಗೆ ಕೇವಲ ಹದಿನೇಳು ವರ್ಷ ವಯಸ್ಸಾಗಿತ್ತು. ಬೆಳಗಿನ ಜಾವ, ಸಂಜೆಯ ನಂತರ ವಿಮಾನ ಹಾರಾಟದ ಕ್ಲಾಸುಗಳಿದ್ದರೆ ಇಡೀ ದಿನ ಥಿಯರಿಗಳಿರುತ್ತಿದ್ದವು. ಸುಸ್ತಾಗದಂತೆ ಆತ್ಮವಿಶ್ವಾಸ ಹಾಗೂ ಹೊಸ ಹುರುಪು ಉತ್ಸಾಹದಿಂದ ದಿನವಿಡೀ ತರಬೇತಿಯಲ್ಲಿ ಪಾಲ್ಗೊಳ್ಳುತ್ತಿದ್ದೆ ಎಂದು ಸಮೈರಾ ಹುಲ್ಲೂರ್ ಆತ್ಮವಿಶ್ವಾಸದಿಂದ ಹೇಳುತ್ತಾರೆ. ನನ್ನ ಯಶಸ್ಸಿನ ಹಿಂದೆ ಏವಿಯೇಷನ್ ತರಬೇತಿ ಕೇಂದ್ರಗಳ ಪರಿಶ್ರಮವಿದೆ. ಅವರು ನಮ್ಮನ್ನು ನಿರಂತರವಾಗಿ ನಮ್ಮನ್ನು ಹುರಿದುಂಬಿಸುತ್ತಿದ್ದರು. ನನ್ನ ಕನಸನ್ನು ನಿಜವಾಗಿಸಿದವರು ನನ್ನ ತಂದೆ ಅಮೀನುದ್ದೀನ್ ಹುಲ್ಲೂರ್, ತಾಯಿ ನಾಜಿಯಾ ಹುಲ್ಲೂರ್ ಎಂದು ತಮ್ಮ ತಂದೆ ತಾಯಿಯವರನ್ನು ನೆನೆಯುತ್ತಾರೆ ಸಮೈರಾ ಹುಲ್ಲೂರವರು. ಉತ್ಸಾಹಿ ಭರಿತರಾದ ಯುವಕರ ಹೃದಯದಲ್ಲಿ ಎಂದೂ ನಿರಾಶೆ ಮೂಡುವುದಿಲ್ಲ ಎನ್ನುವಂತೆ ಉತ್ಸಾಹ, ಆಸಕ್ತಿ ಹೊಂದಿದ್ದರೆ ಎಲ್ಲವೂ ಸರಳವಾಗುತ್ತದೆ. ವಿಮಾನದ ಕಾಕ್ಪಿಟ್ನಲ್ಲಿ ಕುಳಿತ ತಕ್ಷಣ ಗಾಳಿ ಸೀಳುವ ಶಕ್ತಿ ಎಲ್ಲಿಂದ ಬರುತ್ತಿತ್ತೋ ಗೊತ್ತಿಲ್ಲ, ಎಲ್ಲವನ್ನು ಆತ್ಮವಿಶ್ವಾಸದಿಂದಲೇ ಎದುರಿಸಿದೆ ಎಂದು ಸಮೈರಾ ಹುಲ್ಲೂರ್ ಹೇಳುತ್ತಾರೆ. ಹದಿನೆಂಟು ವರ್ಷ ಮುಗಿಯೋದರೊಳಗೆ ಕಮರ್ಷಿಯಲ್ ಪೈಲಟ್ ಲೈಸೆನ್ಸ್ ಸಿಕ್ಕಿಯೇ ಬಿಟ್ಟಿತು. ಜೊತೆಗೆ ಎಲ್ಲ ಪರೀಕ್ಷೆಗಳನ್ನು ಮೊದಲ ಪ್ರಯತ್ನದಲ್ಲೇ ಪಾಸು ಮಾಡಿದ ಕೀರ್ತಿ ಸಮೈರಾ ಹುಲ್ಲೂರವರಿಗೆ ಸಲ್ಲುತ್ತದೆ. ಬಾನಂಗಳದಲ್ಲಿ ಲೋಹದ ಹಕ್ಕಿಯೊಂದಿಗೆ ಯಶಸ್ವಿಯಾಗಿ ತರಬೇತಿ ಮುಗಿಸಿ ವಿಜಯಪುರಕ್ಕೆ ಮರಳಿದ ಸಮೈರಾ ಹುಲ್ಲೂರವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಮುಂದಿನ ಸಾಧನೆಗೆ ಶುಭ ಕೋರೋಣ. ಕುಂಚೂರು ಕಲೀಂ, ನೆರವಿನ ಕೈಗಳು, ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ.